ನಮ್ಮ ಗುರುಗಳಿಗೆ, ಅಪ್ಪಾಜಿಯವರಿಗೆಲ್ಲರಿಗೂ ಸಹಿತ ನಮಸ್ಕಾರಗಳು. ನಾನು ಕಳೆದ ಐದು ವರ್ಷದ ಹಿಂದೆ ಕಜ್ಜಿದೋಣಿ ಅಪ್ಪಾಜಿಯವ್ರನ್ನ ನನಗೆ ಪರಿಚಯಿಸಿದರು ನಮ್ಮ ಗ್ರಾಮದ ಪಕ್ಕದಲ್ಲಿರ್ತಕ್ಕಂಥ ಪರಮೇಶಪ್ಪರು ಅಂತೇಳಿ. ಅಂದಿನಿಂದ ನಮ್ಮ ಅಪ್ಪಾಜಿಯವರು ಗವಿಸಿದ್ದೇಶ್ವರ ಸ್ವಾಮಿಗಳನ್ನ ಫೋನ್ ಮೂಲಕ ಪರಿಚಯಿಸಿದರು. ಅದಕ್ಕಿಂತ ಮುಂಚೆ ನಾವು ಗವಿಸಿದ್ದೇಶ್ವರ ಸ್ವಾಮಿಗಳ ಪ್ರವಚನ ಕೇಳಿ ನಾವು ಪ್ರೇರಣೆಗೊಂಡು ನಮ್ಮ ಗ್ರಾಮದಲ್ಲಿ ಒಂದು ಕೆರೆಯನ್ನು ಕಟ್ಟಿದ್ದೇವೆ. ಆ ಕೆರೆ ಇವತ್ತು ಮೂರು ಗ್ರಾಮಗಳಿಗೆ ನೀರು ಉಣಿಸ್ತಾ ಇದೆ. ಮೊದಲು ಏಳ್ನೂರು ಎಂಟುನೂರು ಅಡಿ ಬೋರ್ ತೆಗೆದ್ರು ಸಹಿತ ನೀರು ಬರ್ತಾ ಇರಲಿಲ್ಲ. ಗವಿಸಿದ್ದೇಶ್ವರ ಸ್ವಾಮಿಗಳ ಪ್ರವಚನ ಕೇಳಿ ನಾವು ಪ್ರವೋಕ್ ಆಗಿ ಉತ್ಸಾಹಗೊಂಡು ಕೆರೆ ಕಟ್ಟಿದ್ವಿ ನಮ್ಮ ಗ್ರಾಮದವರೆಲ್ಲ ಸಹಾಯದಿಂದ. ಒಂದು ಸಾ ಒಂದು ಇವರು ಪ್ರೇರಣೆ ಕೊಟ್ಟಂಥದ್ದು ಚಿಕ್ಕಮಗಳೂರು ಜಿಲ್ಲೆಗೂ ಸಹಿತ ತಲುಪಿದೆ. ಎರಡನೇದು, ಅವರ ಧ್ಯೇಯವಾಕ್ಯ ನೋಡಿ, ಆತ್ಮ ಸಾಕ್ಷಾತ್ಕಾರಕ್ಕಾಗಿ ಲಕ್ಷ ದೀಪೋತ್ಸವ, ಪ್ರಕೃತಿ ಸಾಕ್ಷಾತ್ಕಾರಕ್ಕಾಗಿ ಲಕ್ಷ ವೃಕ್ಷೋತ್ಸವ ಅನ್ನೋ ಧ್ಯೇಯವಾಕ್ಯವನ್ನ ಪ್ರವಚನದಲ್ಲಿ ಕೇಳಿಬಿಟ್ಟು ನಮ್ಮ ಗ್ರಾಮದಲ್ಲಿ ಇವತ್ತು ಐನೂರು ಐನೂರಕ್ಕೂ ಹೆಚ್ಚು ಸಸಿಗಳನ್ನ ನೆಟ್ಟು ಮರವಾಗಿ ಬೆಳೆಸಿದ್ದೇವೆ. ಇದು ಗವಿಸಿದ್ದೇಶ್ವರ ಸ್ವಾಮಿಗಳ ಆಶೀರ್ವಾದದಿಂದ ಆಗಿರತಕ್ಕಂಥ ಕೆಲಸ. ಮೂರನೇದು, ನಮ್ಮ ಗ್ರಾಮದಲ್ಲಿ ಎಪ್ಪತ್ತೈದು ವರ್ಷ ಹಳೆಯ ಒಂದು ವಿದ್ಯಾಸಂಸ್ಥೆ ಇದೆ. ಅದು ನಮ್ಮ ಕುಮಾರ ಹಾನಗಲ್ಲ ಕುಮಾರ ಸ್ವಾಮಿಗಳ ಆಶೀರ್ವಾದದಿಂದ ಅವರ ಪರಮ ಶಿಷ್ಯರಾದಂಥ ಸದಾಶಿವ ಮಹಾಸ್ವಾಮಿಗಳು ಸ್ಥಾಪಿಸಿದಂಥ ವಿದ್ಯಾಸಂಸ್ಥೆ. ನಾವು ಅಲ್ಲಿ ಅಲ್ಲೇ ಕಲ್ತಿದ್ದು. ಆ ಸಂಸ್ಥೆಯಲ್ಲಿ ಎಲ್ಲ ಮಕ್ಕಳು ಉತ್ತರ ಕರ್ನಾಟಕದ ಮಕ್ಕಳೇ ಜಾಸ್ತಿ ಇದ್ದಾರೆ ಅಲ್ಲಿ. ಕಳೆದ ಇಪ್ಪತ್ತೈದು ಮೂವತ್ತು ವರ್ಷದಿಂದ ಉತ್ತರ ಕರ್ನಾಟಕದ ಜನ ವಿದ್ಯಾರ್ಥಿಗಳು ತುಂಬಾ ಜನ ಬರ್ತಾ ಇದ್ದಾರೆ. ಅವರೆಲ್ಲರಿಗೂ ಸಹಿತ ಒಂದು ಈ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಗೆ ನಾವು ತಯಾರು ಮಾಡ್ತಾ ಇದೀವಿ. ಅವರು N M M S exam ಇರ್ಬೋದು, N T S C national talent search examination ಇರ್ಬೋದು, ಮುಂದೆ ಎನ್ ಡಿ ಎ ಎಕ್ಸಾಮ್ಸ್ ಇರ್ಬೋದು, ಇದಕ್ಕೆ ಅಲ್ಲಿ ಬೇಸ್ಮೆಂಟ್ ಆಗಿಬಿಟ್ಟು ತಯಾರಿ ಕೊಡ್ತಾ ಇದೀವಿ. ಇದೆಲ್ಲ ಪ್ರೇರಣೆ ಗವಿಸಿದ್ದೇಶ್ವರ ಸ್ವಾಮಿಗಳು. ಹಾಗೂ ಸಂಬಂಧ ಸಂಬಂಧವನ್ನ ಇದನ್ನೆಲ್ಲ ನಾವು ಗವಿಸಿದ್ದೇಶ್ವರ ಅಪ್ಪಾಜಿಯವರಿಗೆ ತಿಳಿಸಿದಾಗ ಕಳೆದ ವರ್ಷ ಮಾರ್ಚ್ ಆರನೇ ತಾರೀಕು ಗವಿಸಿದ್ದೇಶ್ವರ ಸ್ವಾಮಿಗಳು ನಮ್ಮ ಗ್ರಾಮಕ್ಕೆ ಅವರನ್ನ ಕರೆಸಿಬಿಟ್ಟು ಶಿವಾನುಭವ ಸಮ್ಮೇಳನದ ಅಮೃತ ಮಹೋತ್ಸವಕ್ಕೆ ಗವಿಸಿದ್ದೇಶ್ವರ ಸ್ವಾಮಿಗಳು ನಮ್ಮ ಗ್ರಾಮಕ್ಕೆ ಪಾದಾರ್ಪಣೆ ಮಾಡಿ ಆಶೀರ್ವಚನ ಮಾಡಿಕೊಟ್ರು. ಈ ಮೂರು ಸಾಧನೆಗಳು, ಇದು ಅಲ್ಪ ನಮ್ದು ಸಣ್ಣ ಒಂದು ಕೆಲಸ, ಇನ್ನು ಬಹಳಷ್ಟು ಮಾಡಬೇಕಾಗಿದೆ. ಪ್ರತಿ ಕ್ಷಣ ಕ್ಷಣಕ್ಕೂ ಸಹಿತ ನಮ್ಮನ್ನ ಸ್ಫೂರ್ತಿ ಕೊಡ್ತಾ ಇದ್ದಾರೆ. ಅವರ ಮಾತುಗಳು ನಮಗೆ ಪ್ರೇರಣೆ ಆಗ್ತಾ ಇದೆ ಅಂತ ಹೇಳಿಕ್ಕೆ ಇಷ್ಟಪಡ್ತೇನೆ.
ಜಾತ್ರೆ ಬಗ್ಗೆ ಅಂದ್ರೆ ನಾವಿಲ್ಲಿ ಬಹಳಷ್ಟು ವಿಷಯಗಳು ನಮಗೆ ಹೆಚ್ಚು ಬಹಳ ಆಪ್ತವಾಗಿ ಕಂಡಿದ್ದು ಸತ್ಸಂಗ ಕಾರ್ಯಕ್ರಮ. ಈಗ ಈ ವರ್ಷ ಅನ್ವೇಷಣೆ ಅಂತೇಳಿ ಹೆಸರಿಟ್ಟಿದ್ದೀವಿ. ಆ ಅನ್ವೇಷಣೆ ಕಾರ್ಯಕ್ರಮದಲ್ಲಿ ಬಹಳಷ್ಟು ವಿಷಯ ತಿಳ್ಕೊಂಡ್ವಿ. ಅದನ್ನು ಅನುಷ್ಠಾನಕ್ಕೆ ತರಲಿಕ್ಕೆ ಕನಿಷ್ಠ ಐದು ವರ್ಷ ಬೇಕಾಗುತ್ತೆ. ಅದು ಇವತ್ತಿನಿಂದ ಪ್ರಯತ್ನ ಪಟ್ಟರೆ. ಅದರಲ್ಲಿ ನಮಗೆ ಬಹಳ ಪ್ರೇರಣೆ ಕೊಟ್ಟವರು ಅಂತ ಹೇಳಿದ್ರೆ ಇದುವರೆಗೆ ನಮ್ಮ ಕಜ್ಜಿದೋಣಿ ಕೃಷ್ಣಾನಂದ ಅಪ್ಪಾಜಿಯವರು. ಅವ್ರ ಮೂಲಕನೇ ನಾವು ಬಂದಿದ್ದು ಇಲ್ಲಿಗೆ. ಅವ್ರ ಮೂಲಕನೇ ಅವರಲ್ಲಿರೋ ನಾಲೆಡ್ಜು, ನಾನು ಅವ್ರನ್ನ ಇದ್ರಿಗೆ ಹೊಗಳಬಾರ್ದು, ನಮ್ಮ ಪ್ರಾಂತ್ಯದಲ್ಲಿ ನಾವೆಲ್ಲ ಹೇಳ್ತಾ ಇರ್ತೀವಿ. ಕಜ್ಜಿದೋಣಿಯವರ ಅಪ್ಪಾಜಿಯರ ಮಾತುಗಳು ನಮ್ಮ ವ್ಯಕ್ತಿ ವ್ಯಕ್ತಿಯ ಸಂಬಂಧವನ್ನ ಬಹಳ ಚೆನ್ನಾಗಿ ವೃದ್ಧಿ ಮಾಡ್ತದೆ. ನಾನು ಅವರಿಂದ ಕಲ್ತಿದ್ದು, ಮೊದಲು ಸ್ವಲ್ಪ ನಮ್ಮ ಕಡೆ ಏ ಬಾರ್ಲೆ ಇಲ್ಲಿ, ಹೋಗ್ಲೇ ಇಲ್ಲಿ, ಈ ಭಾಷೆ ಉಪಯೋಗಿಸ್ತಾ ಇದ್ರು. ಇರೋದನ್ನ ಹೇಳ್ತೀನಿ ನಾನು. ಏನೇನು ಇನ್ನು ಬೇರೆ ಬೇರೆ ಶಬ್ದ ಬರ್ತವೆ, ಇಲ್ಲಿ ಹೇಳೋಕೆ ಅದು ಜಾಗ ಅಲ್ಲ. ಆ ಒರಟು ಭಾಷೆನೂ ಸಹಿತ ಉಪಯೋಗಿಸ್ತಾ ಇದ್ರು. ಇವ್ರನ್ನ ಸಂಪರ್ಕ ಕಜ್ಜಿದೋಣಿ ಅಪ್ಪಾಜಿಯವರ ಸಂಪರ್ಕಕ್ಕೆ ಬಂದ ಮೇಲೆ ಅವರ ಆಶೀರ್ವಾದದಿಂದ ಅವ್ರ ಮಾತನ್ನ ಕೇಳಿ ಕಲಿತು ಇವತ್ತು ವ್ಯಕ್ತಿ ವ್ಯಕ್ತಿ ಸಂಬಂಧವನ್ನ ವೃದ್ಧಿಸ್ಲಿಕ್ಕೆ ತುಂಬಾ ಸಹಾಯ ಆಗಿದೆ. ಇದ್ರ ಪರಿಣಾಮ ಏನಾಗಿದೆ ಅಂದ್ರೆ, ನಮ್ಮ ಭಾಗಕ್ಕೆ ಅಪ್ಪಾಜಿಯವ್ರನ್ನೊಂದ್ಸರಿ ಕರ್ಕೊಂಡು ಹೋಗ್ಬೇಕು, ಅಲ್ಲಿ ಜನಗಳಿಗೆ ಇನ್ಸ್ಪಿರೇಷನ್ ಸ್ಪೀಚ್, ಸ್ಫೂರ್ತಿದಾಯಕ ಮಾತುಗಳನ್ನ ಆಡಿಸ್ಬೇಕು ಅಂತ ನಮ್ಮ ಗ್ರಾಮದವ್ರು ಎಲ್ಲ ಹೆಣ್ಮಕ್ಳು ಬಂದಿದ್ದಾರೆ. ಇನ್ನು ಎಷ್ಟು ಹೇಳೋದು ಹೇಳೋದಕ್ಕಿಂತ ಮಾಡಿ ತೋರಿಸ್ಬೇಕು ಅನ್ನೋದು ನನ್ನ ಉದ್ದೇಶ, ನಮ್ಮ ಗ್ರಾಮದವ್ರ ಉದ್ದೇಶ. ಇನ್ನು ಖಂಡಿತವಾಗ್ಲೂ ವರ್ಷ ವರ್ಷಕ್ಕೂ ಸಹಿತ ಕೆಲಸವನ್ನ ಜಾಸ್ತಿ ಮಾಡ್ತೀವಿ ಅಂತ ಹೇಳ್ತಾ, ಅದೇ ಹೆಚ್ಚು ಮಾಡೋ ಮಾತಾಡೋದು ಹೊಗಳೋದು ಬೇಡ, ನಾವು ಮಾಡಿ ತೋರಿಸ್ಬೇಕು ಅನ್ನೋ ಉದ್ದೇಶದಿಂದ ನಮ್ ನಾವು ತುಂಬಾ ಉತ್ಸುಕರಾಗಿದ್ದೇವೆ.
ಹ್ಮ್ ಓಕೆ. ಹ್ಮ್
ಪ್ರತಿ ವರ್ಷ, ಹೋದ ವರ್ಷ ಒಂದು ಇಪ್ಪತ್ತೆರಡು ಜನ ಬಂದಿದ್ವಿ, ಈ ವರ್ಷ ನಲವತ್ನಾಲ್ಕು ಜನ ಬಂದಿದ್ದೇವೆ. ಅದು ಸಂಕ್ರಾಂತಿ ಹಬ್ಬ ಇರೋದ್ರಿಂದ ಸಂಖ್ಯೆ ಕಮ್ಮಿ ಆಯ್ತು. ನೂರು ಜನಕ್ಕೂ ಹೆಚ್ಚು ಹೆಸರು ಕೊಟ್ಟಿದ್ರು ಬರ್ಲಿಕ್ಕೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಜನ ಬರ್ತೇವೆ. ಇಲ್ಲಿ ಬಂದು ಸುಮ್ಮನೆ ಜಾತ್ರೆ ಅಂತೇಳಿ ಇಲ್ಲಿ ಬಂದು ಅಡ್ಡಾಡ್ಕೊಂಡು ಹೋಗೋದಿಲ್ಲ. ಇಲ್ಲಿಂದ ಏನಾದ್ರು ಕೊಂಡೊಯ್ತೀವಿ ಅಂದ್ರೆ ವಿಷಯಗಳನ್ನ ಕೊಂಡೊಯ್ತೀವಿ.
ಯಜಮಾನ್ರೆ, ಎಲ್ಲಿಂದ ಬಂದಿದ್ದೀರಿ?
ನಾವು ಕಡೂರು ತಾಲೂಕ್, ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕ್ ಗಿರಿಯಾಪುರ ಗ್ರಾಮ.
ಒಟ್ಟು ಎಷ್ಟು ಜನ ಬಂದಿದ್ದೀರಪ್ಪ?
ನಲವತ್ನಾಲ್ಕು ಜನ ಬಂದಿದ್ದೇವೆ.
ಹಾಂ
ಅಂದ್ರೆ ಎಲ್ಲರೂ ಕೂಡಿ, ಸುತ್ತಮುತ್ತ ಗ್ರಾಮದವರೆಲ್ಲ ಕೂಡಿ.
ಹಾಂ ಹಾಂ ಓಕೆ, ನಮಸ್ಕಾರ.
ನಮಸ್ಕಾರ, ಧನ್ಯವಾದಗಳು.
ಧನ್ಯವಾದ.
ತಮ್ಮ ಟಿವಿ ಪ್ರಸಾರದವರಿಗೆ ನಾನು ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
Thank you, ನಮಸ್ಕಾರ.
ನಮಸ್ಕಾರ.
ನಮ್ಮ ಗುರುಗಳಿಗೆ, ಅಪ್ಪಾಜಿಯವರಿಗೆಲ್ಲರಿಗೂ ಸಹಿತ ನಮಸ್ಕಾರಗಳು. ನಾನು ಕಳೆದ ಐದು ವರ್ಷದ ಹಿಂದೆ ಕಜ್ಜಿದೋಣಿ ಅಪ್ಪಾಜಿಯವ್ರನ್ನ ನನಗೆ ಪರಿಚಯಿಸಿದರು ನಮ್ಮ ಗ್ರಾಮದ ಪಕ್ಕದಲ್ಲಿರ್ತಕ್ಕಂಥ ಪರಮೇಶಪ್ಪಾರು ಅಂತೇಳಿ. ಅಂದಿನಿಂದ ನಮ್ಮ ಅಪ್ಪಾಜಿಯವರು ಗವಿಸಿದ್ದೇಶ್ವರ ಸ್ವಾಮಿಗಳನ್ನ ಫೋನ್ ಮೂಲಕ ಪರಿಚಯಿಸಿದರು. ಅದಕ್ಕಿಂತ ಮುಂಚೆ ನಾವು ಗವಿಸಿದ್ದೇಶ್ವರ ಸ್ವಾಮಿಗಳ ಪ್ರವಚನ ಕೇಳಿ ನಾವು ಪ್ರೇರಣೆಗೊಂಡು ನಮ್ಮ ಗ್ರಾಮದಲ್ಲಿ ಒಂದು ಕೆರೆಯನ್ನು ಕಟ್ಟಿದ್ದೇವೆ. ಆ ಕೆರೆ ಇವತ್ತು ಮೂರು ಗ್ರಾಮಗಳಿಗೆ ನೀರು ಉಣಿಸ್ತಾ ಇದೆ. ಮೊದಲು ಏಳ್ನೂರು ಎಂಟುನೂರು ಅಡಿ ಬೋರ್ ತೆಗೆದ್ರು ಸಹಿತ ನೀರು ಬರ್ತಾ ಇರಲಿಲ್ಲ. ಗವಿಸಿದ್ದೇಶ್ವರ ಸ್ವಾಮಿಗಳ ಪ್ರವಚನ ಕೇಳಿ ನಾವು ಪ್ರವೋಕ್ ಆಗಿ ಉತ್ಸಾಹಗೊಂಡು ಕೆರೆ ಕಟ್ಟಿದ್ವಿ ನಮ್ಮ ಗ್ರಾಮದವರೆಲ್ಲ ಸಹಾಯದಿಂದ. ಒಂದು ಸಾ ಒಂದು ಇವರು ಪ್ರೇರಣೆ ಕೊಟ್ಟಂಥದ್ದು ಚಿಕ್ಕಮಗಳೂರು ಜಿಲ್ಲೆಗೂ ಸಹಿತ ತಲುಪಿದೆ. ಎರಡನೇದು, ಅವರ ಧ್ಯೇಯವಾಕ್ಯ ನೋಡಿ, ಆತ್ಮ ಸಾಕ್ಷಾತ್ಕಾರಕ್ಕಾಗಿ ಲಕ್ಷ ದೀಪೋತ್ಸವ, ಪ್ರಕೃತಿ ಸಾಕ್ಷಾತ್ಕಾರಕ್ಕಾಗಿ ಲಕ್ಷ ವೃಕ್ಷೋತ್ಸವ ಅನ್ನೋ ಧ್ಯೇಯವಾಕ್ಯವನ್ನ ಪ್ರವಚನದಲ್ಲಿ ಕೇಳಿಬಿಟ್ಟು ನಮ್ಮ ಗ್ರಾಮದಲ್ಲಿ ಇವತ್ತು ಐನೂರು ಐನೂರಕ್ಕೂ ಹೆಚ್ಚು ಸಸಿಗಳನ್ನ ನೆಟ್ಟು ಮರವಾಗಿ ಬೆಳೆಸಿದ್ದೇವೆ. ಇದು ಗವಿಸಿದ್ದೇಶ್ವರ ಸ್ವಾಮಿಗಳ ಆಶೀರ್ವಾದದಿಂದ ಆಗಿರತಕ್ಕಂಥ ಕೆಲಸ. ಮೂರನೇದು, ನಮ್ಮ ಗ್ರಾಮದಲ್ಲಿ ಎಪ್ಪತ್ತೈದು ವರ್ಷ ಹಳೆಯ ಒಂದು ವಿದ್ಯಾಸಂಸ್ಥೆ ಇದೆ. ಅದು ನಮ್ಮ ಕುಮಾರ ಹಾನಗಲ್ಲ ಕುಮಾರ ಸ್ವಾಮಿಗಳ ಆಶೀರ್ವಾದದಿಂದ ಅವರ ಪರಮ ಶಿಷ್ಯರಾದಂಥ ಸದಾಶಿವ ಮಹಾಸ್ವಾಮಿಗಳು ಸ್ಥಾಪಿಸಿದಂಥ ವಿದ್ಯಾಸಂಸ್ಥೆ. ನಾವು ಅಲ್ಲಿ ಅಲ್ಲೇ ಕಲ್ತಿದ್ದು. ಆ ಸಂಸ್ಥೆಯಲ್ಲಿ ಎಲ್ಲ ಮಕ್ಕಳು, ಉತ್ತರ ಕರ್ನಾಟಕದ ಮಕ್ಕಳೇ ಜಾಸ್ತಿ ಇದ್ದಾರೆ ಅಲ್ಲಿ. ಕಳೆದ ಇಪ್ಪತ್ತೈದು ಮೂವತ್ತು ವರ್ಷದಿಂದ ಉತ್ತರ ಕರ್ನಾಟಕದ ಜನ ವಿದ್ಯಾರ್ಥಿಗಳು ತುಂಬಾ ಜನ ಬರ್ತಾ ಇದ್ದಾರೆ. ಅವರೆಲ್ಲರಿಗೂ ಸಹಿತ ಒಂದು ಈ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಗೆ ನಾವು ತಯಾರು ಮಾಡ್ತಾ ಇದೀವಿ. ಅವರು N M M S exam ಇರ್ಬೋದು, N T S C national talent search examination ಇರ್ಬೋದು, ಮುಂದೆ ಎನ್ ಡಿ ಎ ಎಕ್ಸಾಮ್ಸ್ ಇರ್ಬೋದು, ಇದಕ್ಕೆ ಅಲ್ಲಿ ಬೇಸ್ಮೆಂಟ್ ಆಗಿಬಿಟ್ಟು ತಯಾರಿ ಕೊಡ್ತಾ ಇದೀವಿ. ಇದೆಲ್ಲ ಪ್ರೇರಣೆ ಗವಿಸಿದ್ದೇಶ್ವರ ಸ್ವಾಮಿಗಳು. ಹಾಗೂ ಸಂಬಂಧ ಸಂಬಂಧವನ್ನ ಇದನ್ನೆಲ್ಲ ನಾವು ಗವಿಸಿದ್ದೇಶ್ವರ ಅಪ್ಪಾಜಿಯವರಿಗೆ ತಿಳಿಸಿದಾಗ ಕಳೆದ ವರ್ಷ ಮಾರ್ಚ್ ಆರನೇ ತಾರೀಕು ಗವಿಸಿದ್ದೇಶ್ವರ ಸ್ವಾಮಿಗಳು ನಮ್ಮ ಗ್ರಾಮಕ್ಕೆ ಅವರನ್ನ ಕರೆಸಿಬಿಟ್ಟು ಶಿವಾನುಭವ ಸಮ್ಮೇಳನದ ಅಮೃತ ಮಹೋತ್ಸವಕ್ಕೆ ಗವಿಸಿದ್ದೇಶ್ವರ ಸ್ವಾಮಿಗಳು ನಮ್ಮ ಗ್ರಾಮಕ್ಕೆ ಪಾದಾರ್ಪಣೆ ಮಾಡಿ ಆಶೀರ್ವಚನ ಮಾಡಿಕೊಟ್ರು. ಈ ಮೂರು ಸಾಧನೆಗಳು, ಇದು ಅಲ್ಪ ನಮ್ದು ಸಣ್ಣ ಒಂದು ಕೆಲಸ, ಇನ್ನು ಬಹಳಷ್ಟು ಮಾಡಬೇಕಾಗಿದೆ. ಪ್ರತಿ ಕ್ಷಣ ಕ್ಷಣಕ್ಕೂ ಸಹಿತ ನಮ್ಮನ್ನ ಸ್ಫೂರ್ತಿ ಕೊಡ್ತಾ ಇದ್ದಾರೆ. ಅವರ ಮಾತುಗಳು ನಮಗೆ ಪ್ರೇರಣೆ ಆಗ್ತಾ ಇದೆ ಅಂತ ಹೇಳಿಕ್ಕೆ ಇಷ್ಟಪಡ್ತೇನೆ.
ಜಾತ್ರೆ ಬಗ್ಗೆ ಅಂದರೆ ನಾವಿಲ್ಲಿ ಬಹಳಷ್ಟು ವಿಷಯಗಳು ನಮಗೆ ಹೆಚ್ಚು ಬಹಳ ಆಪ್ತವಾಗಿ ಕಂಡಿದ್ದು ಸತ್ಸಂಗ ಕಾರ್ಯಕ್ರಮ. ಈಗ ಈ ವರ್ಷ ಅನ್ವೇಷಣೆ ಅಂತೇಳಿ ಹೆಸರಿಟ್ಟಿದ್ದೀವಿ. ಆ ಅನ್ವೇಷಣೆ ಕಾರ್ಯಕ್ರಮದಲ್ಲಿ ಬಹಳಷ್ಟು ವಿಷಯ ತಿಳ್ಕೊಂಡ್ವಿ. ಅದನ್ನು ಅನುಷ್ಠಾನಕ್ಕೆ ತರಲಿಕ್ಕೆ ಕನಿಷ್ಠ ಐದು ವರ್ಷ ಬೇಕಾಗುತ್ತೆ. ಅದು ಇವತ್ತಿನಿಂದ ಪ್ರಯತ್ನ ಪಟ್ಟರೆ. ಅದರಲ್ಲಿ ನಮಗೆ ಬಹಳ ಪ್ರೇರಣೆ ಕೊಟ್ಟವರು ಅಂತ ಹೇಳಿದ್ರೆ ಇದುವರೆಗೆ ನಮ್ಮ ಕಜ್ಜಿದೋಣಿ ಕೃಷ್ಣಾನಂದ ಅಪ್ಪಾಜಿಯವರು. ಅವ್ರ ಮೂಲಕನೇ ನಾವು ಬಂದಿದ್ದು ಇಲ್ಲಿಗೆ. ಅವ್ರ ಮೂಲಕನೇ ಅವರಲ್ಲಿರೋ ನಾಲೆಡ್ಜು, ನಾನು ಅವ್ರನ್ನ ಇದ್ರಿಗೆ ಹೊಗಳಬಾರ್ದು, ನಮ್ಮ ಪ್ರಾಂತ್ಯದಲ್ಲಿ ನಾವೆಲ್ಲ ಹೇಳ್ತಾ ಇರ್ತೀವಿ. ಕಜ್ಜಿದೋಣಿಯವರ ಅಪ್ಪಾಜಿಯರ ಮಾತುಗಳು ನಮ್ಮ ವ್ಯಕ್ತಿ ವ್ಯಕ್ತಿಯ ಸಂಬಂಧವನ್ನ ಬಹಳ ಚೆನ್ನಾಗಿ ವೃದ್ಧಿ ಮಾಡ್ತದೆ. ನಾನು ಅವರಿಂದ ಕಲ್ತಿದ್ದು, ಮೊದಲು ಸ್ವಲ್ಪ ನಮ್ಮ ಕಡೆ ಏ ಬಾರ್ಲೆ ಇಲ್ಲಿ, ಹೋಗ್ಲೇ ಇಲ್ಲಿ, ಈ ಭಾಷೆ ಉಪಯೋಗಿಸ್ತಾ ಇದ್ರು. ಇರೋದನ್ನ ಹೇಳ್ತೀನಿ ನಾನು. ಏನೇನು ಇನ್ನು ಬೇರೆ ಬೇರೆ ಶಬ್ದ ಬರ್ತವೆ, ಇಲ್ಲಿ ಹೇಳೋಕೆ ಅದು ಜಾಗ ಅಲ್ಲ. ಆ ಒರಟು ಭಾಷೆನೂ ಸಹಿತ ಉಪಯೋಗಿಸ್ತಾ ಇದ್ರು. ಇವ್ರನ್ನ ಸಂಪರ್ಕ ಕಜ್ಜಿದೋಣಿ ಅಪ್ಪಾಜಿಯವರ ಸಂಪರ್ಕಕ್ಕೆ ಬಂದ ಮೇಲೆ ಅವರ ಆಶೀರ್ವಾದದಿಂದ ಅವ್ರ ಮಾತನ್ನ ಕೇಳಿ ಕಲಿತು ಇವತ್ತು ವ್ಯಕ್ತಿ ವ್ಯಕ್ತಿ ಸಂಬಂಧವನ್ನ ವೃದ್ಧಿಸ್ಲಿಕ್ಕೆ ತುಂಬಾ ಸಹಾಯ ಆಗಿದೆ. ಇದ್ರ ಪರಿಣಾಮ ಏನಾಗಿದೆ ಅಂದ್ರೆ, ನಮ್ಮ ಭಾಗಕ್ಕೆ ಅಪ್ಪಾಜಿಯವ್ರನ್ನೊಂದ್ಸರಿ ಕರ್ಕೊಂಡು ಹೋಗ್ಬೇಕು, ಅಲ್ಲಿ ಜನಗಳಿಗೆ ಇನ್ಸ್ಪಿರೇಷನ್ ಸ್ಪೀಚ್, ಸ್ಫೂರ್ತಿದಾಯಕ ಮಾತುಗಳನ್ನ ಆಡಿಸ್ಬೇಕು ಅಂತ ನಮ್ಮ ಗ್ರಾಮದವ್ರು ಎಲ್ಲ ಹೆಣ್ಮಕ್ಳು ಬಂದಿದ್ದಾರೆ. ಇನ್ನು ಎಷ್ಟು ಹೇಳೋದು ಹೇಳೋದಕ್ಕಿಂತ ಮಾಡಿ ತೋರಿಸ್ಬೇಕು ಅನ್ನೋದು ನನ್ನ ಉದ್ದೇಶ, ನಮ್ಮ ಗ್ರಾಮದವ್ರ ಉದ್ದೇಶ. ಇನ್ನು ಖಂಡಿತವಾಗ್ಲೂ ವರ್ಷ ವರ್ಷಕ್ಕೂ ಸಹಿತ ಕೆಲಸವನ್ನೇ ಜಾಸ್ತಿ ಮಾಡ್ತೀವಿ ಅಂತ ಹೇಳ್ತಾ, ಅದೇ ಹೆಚ್ಚು ಮಾಡೋ ಮಾತಾಡೋದು ಹೊಗಳೋದು ಬೇಡ, ನಾವು ಮಾಡಿ ತೋರಿಸ್ಬೇಕು ಅನ್ನೋ ಉದ್ದೇಶದಿಂದ ನಮ್ ನಾವು ತುಂಬಾ ಉತ್ಸುಕರಾಗಿದ್ದೇವೆ.
ಹ್ಮ್ ಓಕೆ. ಹ್ಮ್
ಪ್ರತಿ ವರ್ಷ, ಹೋದ ವರ್ಷ ಒಂದು ಇಪ್ಪತ್ತೆರಡು ಜನ ಬಂದಿದ್ವಿ, ಈ ವರ್ಷ ನಲವತ್ನಾಲ್ಕು ಜನ ಬಂದಿದ್ದೇವೆ. ಅದು ಸಂಕ್ರಾಂತಿ ಹಬ್ಬ ಇರೋದ್ರಿಂದ ಸಂಖ್ಯೆ ಕಮ್ಮಿ ಆಯಿತು. ನೂರು ಜನಕ್ಕೂ ಹೆಚ್ಚು ಹೆಸರು ಕೊಟ್ಟಿದ್ರು ಬರ್ಲಿಕ್ಕೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಜನ ಬರ್ತೇವೆ. ಇಲ್ಲಿ ಬಂದು ಸುಮ್ಮನೆ ಜಾತ್ರೆ ಅಂತೇಳಿ ಇಲ್ಲಿ ಬಂದು ಅಡ್ಡಾಡ್ಕೊಂಡು ಹೋಗೋದಿಲ್ಲ. ಇಲ್ಲಿಂದ ಏನಾದ್ರು ಕೊಂಡೊಯ್ತೀವಿ ಅಂದ್ರೆ ವಿಷಯಗಳನ್ನ ಕೊಂಡೊಯ್ತೀವಿ.
ಯಜಮಾನ್ರೆ, ಎಲ್ಲಿಂದ ಬಂದಿದ್ದೀರಿ?
ನಾವು ಕಡೂರು ತಾಲೂಕ್, ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕ್ ಗಿರಿಯಾಪುರ ಗ್ರಾಮ.
ಒಟ್ಟು ಎಷ್ಟು ಜನ ಬಂದಿದ್ದೀರಪ್ಪ?
ನಲವತ್ನಾಲ್ಕು ಜನ ಬಂದಿದೆ.
ಹಾಂ.
ಅಂದ್ರೆ ಎಲ್ಲರೂ ಕೂಡಿ, ಸುತ್ತಮುತ್ತ ಗ್ರಾಮದವರೆಲ್ಲ ಕೂಡಿ.
ಹಾಂ ಹಾಂ, ಓಕೆ ಅಪ್ಪಾಜಿ, ನಮಸ್ಕಾರ.
ನಮಸ್ಕಾರ, ಧನ್ಯವಾದಗಳು.
ಹ್ಮ್, ಧನ್ಯವಾದ.
ತಮ್ಮ ಟಿವಿ ಪ್ರಸಾರದವರಿಗೆ ನಾನು ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
Thank you, ನಮಸ್ಕಾರ.
ನಮಸ್ಕಾರ.